ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯತ್ ತುಮಕೂರು, ತಾಲೂಕು ಪಂಚಾಯಿತಿ ಸ್ವೀಪ್ ಸಮಿತಿ ಮತ್ತು ತಾಲೂಕು ಆಡಳಿತ ಪಾವಗಡ ವತಿಯಿಂದ ಮಂಗಳವಾರ ಮತದಾನದ ಬಗ್ಗೆ ಮತದಾರರಲ್ಲಿ ಮತ್ತು 18 ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮತದಾನ ಮಾಡಲು ಪ್ರೇರೇಪಿಸುವಂತೆ ಜಾಗೃತಿ ಮೂಡಿಸಲು ಪಟ್ಟಣದಲ್ಲಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾವಗಡ ಪಟ್ಟಣದ ಗುರುಭವನದ ಆಟದ ಮೈದಾನದಲ್ಲಿ ಸ್ವೀಪ್ ಸಮಿತಿ ಅಧ್ಯಕ್ಷರಾದ ಇ.ಓ.ಜಾನಕಿ ರಾಂ ಮತ್ತು ತಹಶೀಲ್ದಾರ್ ಸಂತೋಷ್ ಕುಮಾರ್ ಜಾಥಾಕ್ಕೆ ಚಾಲನೆ ನೀಡಿದ್ದಾರೆ. ನಂತರ ಪಟ್ಟಣದ ಬಳ್ಳಾರಿ ರಸ್ತೆಯ ಮೂಲಕ ಮೆರವಣಿಗೆ ಸಾಗಿ ಪಟ್ಟಣದ ಶನಿಮಹಾತ್ಮ ಸರ್ಕಲ್ ಬಳಿ ಮಾನವ ಸರಪಳಿ ನಿರ್ಮಿಸಿ ಮತದಾನದ ಪ್ರಮಾಣ ವಚನವನ್ನು ಬಿಆರ್ಸಿ ವೆಂಕಟೇಶ್ ಬೋಧಿಸಿದ್ದಾರೆ. ನಂತರ ಜಾಥಾ ಪೆನುಗೊಂಡೆ ಊರುಬಾಗಿಲು ಮೂಲಕ ಜಾಥಾ ಗುರುಭವನದವರೆಗೂ ಸಾಗಿತು. ಈ ಜಾಥಾದಲ್ಲಿ ಇನ್ನು ಈ ಜಾಥಾ ಕಾರ್ಯಕ್ರಮವನ್ನು ಕುರಿತು ಸ್ವೀಪ್ ಸಮಿತಿ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಹಣಾಧಿಕಾರಿಯೂ ಆದ ಶ್ರೀ ಜಾನಕಿರಾಮ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸರ್, ಹೇಳಿ ಸರ್, ಇವತ್ತು ಭಾರತ ಚುನಾವಣಾ ಆಯೋಗದ ವತಿಯಿಂದ ತಾವೆಲ್ಲ ಅರಿವಿನ ಜಾಥಾವನ್ನು ಮೂಡಿಸ್ತಾ ಇದ್ದೀರಾ, ಯಾವ ರೀತಿಯಾದಂಥ ಒಂದು ಮೆಸೇಜನ್ನು ಕೊಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಭಾರತ ಚುನಾವಣಾ ಆಯೋಗ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಸ್ವೀಪ್ ಸಮಿತಿಯಿಂದ ನಾವು ತಾಲೂಕು ಆಡಳಿತ ಮತ್ತು ತಾಲೂಕು ಸ್ವೀಪ್ ಸಮಿತಿಯಿಂದ ಈ ದಿನ ನಾವು ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಲೋಕಸಭಾ ಚುನಾವಣೆಯಲ್ಲಿ 100ಕ್ಕೆ ಹೋದ ಸಾರಿ ಲೋಕಸಭಾ ಚುನಾವಣೆಯಲ್ಲಿ 60% ನಮ್ಮ ಮತದಾನ ಆಗಿತ್ತು ನಮ್ಮ ತಾಲೂಕಲ್ಲಿ. ಈ ಸಾರಿ ಕಡ್ಡಾಯವಾಗಿ 100ಕ್ಕೆ 100ರಷ್ಟು ಮತದಾನ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಇಲಾಖೆಗಳು ಮತ್ತು ಎಲ್ಲ ಸ್ಟೂಡೆಂಟ್ಗಳು ಮತ್ತು ಎಲ್ಲ ಇಲಾಖೆಗಳಿಂದ ನಾವು ಸ್ವೀಪ್ ಸಮಿತಿ ಹಮ್ಮಿಕೊಂಡಿದ್ದೀವಿ. ಮತ್ತು ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲೂ ಸಮೇತ ನಾವು ಮತ್ತು ಯಾವ್ಯಾವ ಬೂತ್ಗಳಲ್ಲಿ ಕಡಿಮೆ ಮತದಾನ ಆಗಿದೆಯೋ ಆ ಬೂತ್ಗಳಲ್ಲಿ ಸಮೇತ ನಾವು ಡೋರ್ ಟು ಡೋರ್ ಪ್ರತಿ ಮನೆ ಮನೆಗೆ ಹೋಗಿ ನಾವು ಕ್ಯಾಂಪೇನ್ ಮಾಡೋಂಥ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಈ ಉದ್ದೇಶ ಇಷ್ಟೇ, ಸ್ವೀಪ್ ಸಮಿತಿಯಿಂದ ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ 100ಕ್ಕೆ 100ರಷ್ಟು ನಮ್ಮ ಪಾವಗಡ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರು ಮತ್ತು ಮತ ಚಲಾಯಿಸಬೇಕನ್ನೋ ಒಂದು ನಿಟ್ಟಿನಲ್ಲಿ ಈಗ ಸ್ವೀಪ್ ಸಮಿತಿಯ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ವಿ. ಇದರ ಮುಂದಿನ ದಿನಗಳಲ್ಲಿ ಸತತವಾಗಿ ನಮ್ಮದು ಏಪ್ರಿಲ್ 24ರವರೆಗೂ ನಮ್ಮದು ಸ್ವೀಪ್ ಸಮಿತಿ ಕಾರ್ಯಕ್ರಮಗಳು ಸತತವಾಗಿರ್ತದೆ. ಎಲ್ಲ ಹಳ್ಳಿಗಳಲ್ಲೂ ಮತ್ತು ಅರ್ಬನ್ನಲ್ಲೂ ಎಲ್ಲ ಕಡೆಯೂ ನಾವು ಮಾಡ್ತೀವಿ.
Okay sir.
ತಾಲೂಕಿನಲ್ಲಿ ಒಟ್ಟು ಎಷ್ಟು ಗಂಡು ಹೆಣ್ಣು ಮತದಾರರು ಎಷ್ಟಿದ್ದಾರೆ?
ನಮ್ಮ ತಾಲೂಕಿನಲ್ಲಿ 2,07,650 ಮತದಾರರಿದ್ದಾರೆ. ಅದರಲ್ಲಿ 1,00,570 ಮಹಿಳಾ ಪುರುಷ ಮತದಾರರಿದ್ದಾರೆ. 96,569 ನಮ್ಮ ಮಹಿಳಾ ಮತದಾರರಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಒಟ್ಟು 241 ಪೋಲಿಂಗ್ ಬೂತ್ಗಳಿದ್ದಾವೆ. ಅದರಲ್ಲಿ 17 ಪೋಲಿಂಗ್ ಬೂತ್ಗಳಲ್ಲಿ ಕಡಿಮೆ ಮತದಾನ ಆಗಿದೆ ಹಿಂದಿನ ಒಂದು ಅಂಕಿಅಂಶ ನೋಡಿದಾಗ. ಅದರಲ್ಲಿ ಇರ್ತಕ್ಕಂಥ ಎಲ್ಲ 241 ಪೋಲಿಂಗ್ ಬೂತ್ಗಳಲ್ಲೂ ಸಹ ಈ ಸಾರಿ 100ಕ್ಕೆ 100ರಷ್ಟು ಮತದಾನ ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲ ಸ್ವೀಪ್ ಸಮಿತಿಯಿಂದ ನಾವು ಕಾರ್ಯಕ್ರಮಗಳು ಹಮ್ಮಿಕೊಂತೀವಿ.
ಸರ್, ಆಮೇಲೆ ಈಗ ಅಂಗವಿಕಲರಿಗೆ ಮತ್ತು ವಯೋವೃದ್ಧರಿಗೆ ಮತದಾನ ಮಾಡಲಿಕ್ಕೆ ಯಾವ ವ್ಯವಸ್ಥೆ ಮಾಡಿದ್ದಾರೆ ಅಂತ?
ಆ ಚುನಾವಣಾ ಸಮಿತಿಯಿಂದ ನಮ್ಮ 12D form ಇರುವಾಗ ನಮ್ಮ ತಹಸೀಲ್ದಾರ್ ಅವರು ಕ್ರಮ ವಹಿಸ್ತಾರೆ. ಅದು 12D form ಆಯಾ ಮನೆಗಳಲ್ಲಿ ಅವರು ಮತದಾನ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲೂ ಇದೆ. ಅದು ಮುಂದಿನ ದಿನಗಳಲ್ಲಿ ಎಲ್ಲ ಹಂತ ಹಂತಕ್ಕೂ ನಾವು ಅರಿವು ಮೂಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
Okay sir.
Okay, thank you.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತ.
ಇನ್ನು ಈ ಒಂದು ಜಾಥಾದಲ್ಲಿ ಗ್ರಾಮೀಣ ಕುಡಿಯುವ ನೀರು ವಿಭಾಗದ ಇಂಜಿನಿಯರ್ ಹನುಮಂತರಾಯಪ್ಪ, ಪಾವಗಡ ಪುರಸಭೆಯ ಮುಖ್ಯಾಧಿಕಾರಿ ಶಂಶುದ್ದಾಹ, ತಾಲೂಕು ಪಂಚಾಯಿತಿ ಯೋಜನಾಧಿಕಾರಿ ಮಲ್ಲಿಕಾರ್ಜುನ್, ಎಡಿ ರಂಗನಾಥ್, ಸಿಪಿಐ ಸುರೇಶ್, ಬಿಇಒ ಇಂದ್ರಣಮ್ಮ, ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್, ಬಿಸಿಎಂ ಇಲಾಖೆಯ ಗೋಪಾಲಪ್ಪ, ವೆಂಕಟೇಶಪ್ಪ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ನಾಗೇಂದ್ರ, ಅರಣ್ಯ ಇಲಾಖೆಯ ಬಸವರಾಜ್, ದೈಹಿಕ ಶಿಕ್ಷಣ ನಿರ್ದೇಶಕ ಬಸವರಾಜು, ಇಸಿಒ ವೇಣುಗೋಪಾಲ ರೆಡ್ಡಿ, ಸಿಆರ್ಪಿ ಕೋಟೇಶ್ವರ್, ಶಿವಕುಮಾರ್, ವಿಶಾಲಾಕ್ಷಿ, ತಾಲೂಕು ಪಂಚಾಯತಿ ಕಚೇರಿಯ ರಾಮಪ್ಪ, ಗಂಗಾಧರ್ ಕುಮಾರ್, ಶ್ರೀಕಾಂತ್, ಫರೀದ್ ಖಾನ್, ಎನ್ಆರ್ಎಲ್ಎಂ ಸಂಯೋಜಕ ಕೃಷ್ಣಮೂರ್ತಿ, ದೈಹಿಕ ಶಿಕ್ಷಕರಾದ ರಾಮಾಂಜನಪ್ಪ, ತಿಮ್ಮನಾಯಕ ಸೇರಿದಂತೆ ಪಟ್ಟಣದ ಶಾಲಾ ಕಾಲೇಜುಗಳ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ಒಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಹಬ್ಬದ ಚುನಾವಣೆ ಪೂರ್ವ ಇಂದು ನಡೆಸಿದ ಜಾಥಾ ಕಾರ್ಯಕ್ರಮ ಹಬ್ಬದ ವಾತಾವರಣ ಉಂಟು ಮಾಡಿತು ಎಂದರೆ ತಪ್ಪಾಗಲಾರದು. ಜಾಥಾದಲ್ಲಿ ಚಿಲಿಪಿಲಿ ಗೊಂಬೆಗಳ ನರ್ತನ ಮತ್ತು ಡ್ರಮ್ ಸೆಟ್ ವಾದ್ಯಗಳಿಗೆ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.